ಸರ್ಜಿ, ಜಲ್ದಿ ಬಾ, ಒಂದ್ ಸ್ವಲ್ಪ ಎಷ್ಟೊತ್ತು ಮಾಡ್ತೀಯ ಅದೇ? ಅವಾಗಿನ ಕಾಯತೀವಲ್ಲ ಹೊರಗೆ. ಗಿರ್ಜಕ್ಕ ಹೊತ್ತೆ ಮುಂಚೆ ಬಾ ಅಂತ ಹೇಳಿದ್ಲು, ನಾವ್ ನೋಡಿ ಇವಾಗ ಹೋಗತ್ತೀವಿ. ಬಾ ಬಾ ಸಾಕ್. ಹ್ಞೂ ಹ್ಞೂ ಬರತ್ತೀನಿ ಇರಕ. ನೀರಿಗೆ ಒಂದ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿದ್ದು ಸರಿ ಮಾಡ್ಕೊಳತೀನಿ. ಬ್ಯಾಟ್ರಿ ಎಲ್ಲಿಟ್ನಿ ನಾನು? ಬ್ಯಾಟ್ರಿ ತಗೊಂಡ್ ಬರ್ತೀನಿ, ಒಂದ ನಿಮಿಷ ಕಾಯ್ರಿ. ಇನ್ನ ಒಂದ ಒಂದ್ ನಿಮಿಷ, ಇನ್ನ ಒಂದ ನಿಮಿಷ ಅನ್ನ ತಾಳ್ ನೋಡು. ಅಲ್ಲೇ 10 ನಿಮಿಷ ಆತ್ ನಾವ್ ಕಾಯಕತ್ತೆ. ಬ್ಯಾಟ್ರಿ ಬ್ಯಾಟ್ ಬಾರ, ಒಂದ ಐತ್, ನಾನ್ ತಗೊಂಡ್ ಬಂದೀನಿ ಬಾ ಹಂಗ. ತಗೊಂಡ್ ಬಂದಿ ಬ್ಯಾಟ್ರಿ? ಹ್ಞೂ ಹ್ಞೂ ಸಾಕ್ ನಡಿಯಕ, ಮತ್ ಒಂದ ಐತ್ರ ಆಕೇತ್ ನನ್. ಮತ್ತ ಅವಾಗಿನ ಬ್ಯಾಟ್ರಿನ ಹುಡ್ಕಾತೀನಿ, ಅದಕ್ಕ ಲೇಟ್ ಆತ್ ನಂದು. ನೋಡ್ ನೋಡ್, ಮತ್ತೆ ಇಲ್ಲಿ ಬಂದ್ ನಿರಿಗೆ ಅನ್ಕೋತಾಳ. ಏನ್ ಹೇಳ್ಬೇಕು? ಸಾಕ್ ಬಾ ಸರ್ಜಿ, ಎಷ್ಟೊತ್ ಮಾಡ್ತೀಯ ಅದು? ಪೂಜೆಗೆ ಹೋಗತ್ತೀವಿ, ಏನ್ ಮದುವೆ ಹೋಗತ್ತೀವಿ ನಾವು? ಪೂಜೆ ಆಕೇತಂತ ನಾವು ಅರ್ಜೆಂಟಿಗೆ ಆ ಕಡೆ ಬೇಕು ಆ ಕಡೆಗೆ ನಿರಿಗೆ ಸಿಗ್ಸ್ಕೊಂಡ್ ಬಂದು ಹೋವ. ಈಕಿ ನೋಡಿದ್ರೆ ಜಂಪರ್, ಸೀರೆ, ಮುಗ್ಬಟ್ಟು, ಬಳೆ ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡು ಟಿಪಾ ಟಿಪ್ ರೆಡಿ ಆಗಿ ಬರತ್ತಾಳೆ. ಬಾ ಬಾ, ಮತ್ತೆ ಲೇಟ್ ಆಕೇತ್ ಬರಾಕ್ ಬಂದು ಮತ್ತೆ ಊಟ ಅದು ನೀಡ್ಕೊಡ್ಬೇಕವ. ಹಂಗೆ ಒಂದ್ ಸ್ವಲ್ಪ ಪೂಜೆ ಮಾಡಿ ಪ್ರಸಾದ ಅದು ತಗೊಂಡ್ ಬಂದ್ರೆ ಆಕೇತಿ. ಪಾಪ ವರ್ಷ ವರ್ಷ ಕರೀತೈತೆ, ಈ ವರ್ಷ ಒಂದ್ ಸ್ವಲ್ಪ ಜಲ್ದಿ ಹೋಗೋಣ. ನಡ್ರಿ ನಡ್ರಿ, ಒಂದ್ ಸೆಕೆಂಡ್ ನಿಲ್ಲೋದ್ ಬೇಡ ಪಾಪ, ಅವಾಗಿಂದ ಕಾಯತ್ತೀರಿ ನನಗೆ. ಏನ್ ಮಾಡೋದ್ ಮತ್ತೆ, ಅವು ಭಾಂಡೆ ತಿಕ್ಕಿ ಸೀರೆ ಎಲ್ಲ ಕಲೆ ಕಲೆ ಆಗ್ಬಿಡೈತ್. ಮತ್ತೆ ಗಿರಿಜಾಕ ನೋಡಿದ್ರೆ ಬೈತೈತಿ, ಇಂಥ ಸೀರೆ ಯಾಕೆ ಉಟ್ಕೊಂಡ್ ಬಂದೆ ಅಂತ. ಅದಕ್ಕೆ ಬಡ ಬಡ ಹೋಗಿ ಭಾಂಡೆ ದಪ್ಪ ಹಾಕಿಲ್ಲ ನೋಡ್, ಹಂಗ ಇಟ್ಟು ಅಡಿಗೆ ಮನ್ಯಾಗ ಇಟ್ಟು ಪುಟ್ಟಿ ಇಟ್ಟು ಹೋಗಿ ಸೀರೆ ಬೇರೆ ಉಟ್ಕೊಂಡ್ ಬನ್ನಿ. ತಲೆನೂ ಬಚ್ಕೊಂಡಿಲ್ಲ, ಪೌಡ್ರ್ ಹಚ್ಕೊಂಡಿಲ್ಲ, ಏನೇನು ಹಚ್ಕೊಂಡಿಲ್ಲ. ಅದ ಬಳೆ, ಅದ ಸರ, ಅದ ಮುಗ್ಬಿಟ್ಟು ಒಂದು ವಾರದಿಂದ ಅದ ಇದಾವೆ. ಮತ್ತು ಅದಕ್ಕೆ ಅದಕ್ಕೆ ಮ್ಯಾಚಿಂಗ್ ಆಗತೈತೆ ಅದು. ಯಾವ್ದು ಜಂಪರ್ ಅದ ಇತ್ತು ಜಂಪರ್, ಸೀರೆ ಒಂದು ಬೇರೆ ಉಟ್ಕೊಂಡು ಬನ್ನಿ ನೋಡಿ. ಏಯವ್ವ, ಒಂದ್ ಸೆಕೆಂಡ್ ನಿಲ್ಲೋದ್ ಬೇಡ ಅಂತ ನೀನ ಅರ್ಧ ಗಂಟೆ ಮಾತಾಡ್ದಿ ನೋಡಿ. ಬಾ ಬಾ, ಮತ್ತೆ ಈಗ ಮಾತಾಡ್ಕೊಂತ ಇದ್ರ ಹಂಗ ಆಕೇತೆ. ಏನ ಈಗ ಇರಬಾರ್ದವ, ಹಂಗ ಪಟ ಪಟ ಹೋಗೋಣ ಬರ್ರಿ ಹಿಂಗ್ ಸಂಧ್ಯಾಗಿಂದ ಆಸೆ. ಹ್ಞೂ ಹ್ಞೂ ನಡಿಯಕ್ಕ, ಹಿಂಗ ಹೋಗೋಣ, ಹಿಂಗ ಹೋಗೋಣ ಬರ್ರಿ, ಜಲ್ದಿ ಹೋಗ್ತೀವಿ. ಮತ್ತೆ ರೋಡ್ ಗುಂಟೆಲ್ಲ ಹೋದ್ರೆ ಬೀದಿ ಲೈಟ್ ಇರ್ತಾವೆ, ಹೆಂಗಾದ್ರೆ ಯಾಕಿರ್ಲಿ ಅಂತ ಬ್ಯಾಟ್ರಿ ಇಟ್ಕೊಂಡು ಬಂದಿ ನಾನು. ಸಂಧ್ಯಾಗಿಂದ ಆಸೆ ಹೋದ್ರೆ ಮತ್ತೆ ನಾಯಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಮಲ್ಕೊಂಡಿರ್ತಾವೆ, ಯಾಕೆ ಬೇಕು? ಮತ್ತೆ ಪೂಜೆಗೆ ಹೋಗೋ ಬರ್ಲು ನಮ್ಮ ನಮ್ಮ ಮನೆಗಳಿಗೆ ಓಡ್ ಬರೋದಾಕಿತ್ತಾವ, ಅದಕ್ಕೆ ಇಟ್ಕೊಂಡು ಬನ್ನಿ. ಏನ್ ನೋಡವ, ಇಲ್ಲೊಂದು ಬೀದಿ ಲೈಟ್ ಹಾಕತಿಲ್ಲ ನೋಡು, ಕತ್ಲೆ ಅಂದ್ರೆ ಕತ್ಲೆ ಐತೆ. ಹ್ಞೂ ನೋಡಕ್ಕ, ಎಲ್ಲ ಕಡೆ ಲೈಟ್ ಹಾಕಿದ್ದಾರೆ. ಈ ಸಂಧ್ಯಾಗ ಒಂದು ಲೈಟ್ ಹಾಕಿದ್ರೆ ಆ ಕಡೆ ಈ ಕಡೆ ಓಣಿಗಳಿಗೆ ಅಡ್ಡಾಡಕ್ಕೆ ಹುಡುಗರು ಅದು ರಾತ್ರಿ ಹೊತ್ತು ಪಾಪ ಅಂಗಡಿಗೆ ಅದು ಕಳಿಸ್ತಾ ಇರ್ತೀವಿ, ಹಾಕಿದ್ರೆ ಚಲೋ ಆಕೈತೆ. ಆದ್ರೆ ಯಾರು ಕ್ಯಾರೆ ಅನ್ನತಿಲ್ಲ ನೋಡು. ಈಗ ಬಂದ್ವಿ ಆ ಓಣ್ಯಾಗ ಎಲ್ಲ ಕತ್ಲೆ ಕತ್ಲೆ, ಒಂದೊಂದು ಬೀದಿ ಲೈಟ್ ಇಲ್ಲ. ಈ ಓಣ್ಯಾಗ ನೋಡ, ಒಂದ್ ಎರಡು ಮೂರು ನಾಲ್ಕು ಐದು ಅಲ್ಲಲ್ಲಲ್ಲಿ ಬೀದಿ ಲೈಟ್ಗಳು ಹಾಕಿದ್ದಾರೆ. ಈಗ ಸಂಧ್ಯಾಗಿಂದ ಆಸೆ ಹೋಗೊಂಬರ್ರಿ. ಅಲ್ಲಿ ನೋಡಿದ್ರೆ ಎಲ್ಲ ಕತ್ಲೆ ಕತ್ಲೆನ ಐತಲ್ಲವ, ಹೆಂಗ್ ದಾಟೋದಲ್ಲಿ? ಹೆಂಗೋ ಧೈರ್ಯ ಮಾಡಿ ದಾಟೊಂಬರ್ರಿ. ಸುಶೀಲಕ್ಕ, ಬ್ಯಾಟ್ರಿ ಕೊಡೋದು ಇಟ್ಕೋತೀನಿ ನಾನು. ಅಯ್ಯಯ್ಯೋ, ಕತ್ಲೆ ನೋಡಕ ಎಷ್ಟೊಂಡೈತಿ ಓಣ್ಯಾಗ, ಲೈಟ್ ಇಲ್ಲ ಏನಿಲ್ಲ. ಈ ಕಡೆ ಬೇಡ ಬಾರಕ್ಕ, ಹೆಂಗೋ ಅರ್ಧ ದಾರಿಗೆ ಬಂದೀವಿ, ಏನು ಭಾಳ ಹೊತ್ತಾಗಲ್ಲ, ಇಲ್ಲಿ ರೋಡ್ ಮೇಲಿಂದ ಹೋಗೊಂಬರ್ರಿ. ಯಾಕೆ ಬೇಕು ಸುಮ್ಮನೆ ಮತ್ತೆ ಆ ಕಡೆ ಈ ಕಡೆ ಏನೇನೋ ಓಡಾಡ್ತಾ ಇರ್ತಾವ ರಾತ್ರಿ ಹೊತ್ತು. ಬೇಡ ಬರಕ, ನನಗಂತೂ ಭಾಳ ಹೆದರಿಕೆ ಆಗತೈತಲ್ಲ. ಯಾಕೆ ಹೆದರ್ಕೋತಿ ಬಾ ಸರ್ಜಿ, ನಾವಿಲ್ಲ ಜೊತೆಗೆ. ಹಂಗೋ ಹಿಂಗೋ ಧೈರ್ಯ ಮಾಡಿ ಸಂಧ್ಯಾಗಿಂದ ಆಸ ಹೋಗೋಣಂದ್ರ ಮತ್ತೆ ಅಲ್ಲಿ ಓಡಾಡ್ತೈತೆ ಇಲ್ಲಿ ಓಡಾಡ್ತೈತೆ ಅಂತ. ನಾಯಿಗಳು ಬಿಟ್ರೆ ಏನೇನು ಓಡಾಡಲ್ಲ ಈ ಜಾಗದಾಗ. ಮತ್ತೆ ಬ್ಯಾಟ್ರಿ ಬಿಡತ್ತೆ, ಮನುಷ್ಯರಿಗೆ ನೋಡಿದ್ರೆ ಹಂಗ ಮತ್ತೆ ಕತ್ಲೈತೆ, ಬೇರೆ ನಾಯಿ ನೋಡಿದ್ರೆ ಎಲ್ಲ ಹೊಟ್ಟೆ ಹಸ್ತಿರ್ತೈತೆ, ಅದಕ್ಕೆ ಬಗೋತಾವೆ. ನಾನು ಯಾವತ್ತೂ ಓಡಾಡಿಲ್ಲವ, ಮತ್ತು ನೀವು ಬರಾತೀರಂತ ಧೈರ್ಯದ ಮೇಲೆ ಹೋಗಾತೀನಿ ನಾನು. ಇರ್ಲಿ ಬಾ, ಏನಾಗಲ್ಲ. ಆದ್ರೂ ಈ ಸಂಧ್ಯಾಗಿಂದ ಹಾಸ್ ಹೋಗೋದಕ್ಕೆ ಹೆದರಿಕೆ ಆಗತೈತಕ್ಕ. ಏನಾಗಲ್ಲ ಬಾ. ತಂಗಾಳಿಯಲ್ಲಿ ನಾನು ತೇಲಿ ನಿನ್ನನ್ನು ಪ್ರೀತಿಯಿಂದ ಸೇರಲೆಂದೇ ಓ ಇನಿಯ, ಓ ಇನಿಯ, ನನ್ನನ್ನು ಸೇರಲು ಬಾಬಾ. ರೇಖಾ, ಯಾಕೆ ಈ ಆಟಾಡತಿ? ಇಲ್ಲಿ ಕತ್ತಲ್ದಾಗಿಂದ ಆಸೆ ಹೆಂಗ್ ಹೋಗೋದಂತ ನಾನು ಯೋಚನೆ ಮಾಡತ್ತೀನಿ. ಈಗ ತಂಗಾಳಿಯಲ್ಲಿ ತೇಲಿ ಬಂದೆ ಸೇರಲು ಬಂದೆ ಅಂತ. ಇನ್ನೊಮ್ಮೆ ಆಡ್ಬೇಡವ. ಇಲ್ಲಿಂದ ಆಟೋ ಮಟ ಸುಮ್ಮನೆ ಇದ್ ಬಿಡು. ಇಲ್ಲಾಂದ್ರೆ ಯಾವ್ದಾರ ದೇವ್ರ ಜಪ ಇಲ್ಲ ದೇವ್ರ ಮಂತ್ರ ಹಾಡು ಯಾವ್ದಾದ್ರು ಹಾಡ್ರಿ. ರೇಖಾ, ಗಪ್ಪಿರ್ ನೀನ್, ಯಾವ ಹಾಡು ಹಾಡೋದು ಬೇಡ. ಇಲ್ಲಿ ನಾಯಿಗಳಿದಾವ ಮೊದ್ಲ, ಮತ್ತೆ ಆಟ ಆಡ್ಸ್ಕೊಂಡ್ ಬರ್ತಾವ ನೋಡ್ರಿ, ಓಡೋದಕ್ಕೈತೆ. ಹಂಗ ಬರ್ರಿ. ಬಂದ್ ಬರ್ರಿ ಗಿರಿಜಕ್ಕ ಮನೆ. ಸಂದಾಗಿಂದ ಆಸ್ ಹೋದ್ರೆ ಆ ಕಡೆಗಿರೋದ ಗಿರಿಜಕ್ಕ ಮನೆ. ಜಲ್ದಿ ಬಂದ್ವವ. ಓನ್ಯಾಗಿಂದ ಆಸ್ ಬಂದಿದ್ರೆ ಇನ್ನೂ ಬರ್ತಿದ್ದಿಲ್ಲ ನಾವು. ಸಾಯಂಕಾಲಕ್ಕೆ ಬಂದೆ, ಅರ್ಜೆಂಟಿಗೆ ಬಂದು ಹೇಳೋಗೈತೆ ಇವತ್ತು ತುಳಸಿ ಪೂಜೆ ಮಾಡ್ತೀವಿ ಬರ್ರಿ ಅಂತ. ಮತ್ತೆ ಅರ್ಜೆಂಟಿಗೆ ಎಲ್ಲಿ ಜಂಪರ್ ಪೀಸ್ ಅದು ಹುಡ್ಕಾಡ್ಕೊಂತ ಕುಂದರ್ಲಿ ಆಟದ ಮೇಲೂ ಹತ್ತಿಲ್ಲ ನಾನು. ಬರೇ ಕೈಯೆಲ್ಲ ಬಂದಂಗೆ ಆತ್ ನೋಡಿ. ಇಲ್ಲ ಅಂದ್ರೆ ತುಳಸಿ ಪೂಜೆಗೆ ಉಡಿ ತಗೊಂಡ್ ಬರ್ಬೇಕಾಗಿತ್ತು. ಇರ್ಲಿ ಬರ್ರಿ, ಹಂಗ ಅರ್ಶಿನ ಕುಂಕುಮ ಇಸ್ಕೊಂಡ್ ಬಂದ್ಬಿಡೋಣಲ್ಲ. ಇರ್ಲಿ ನಡಿ, ನಾವಾದ್ರೆ ಏನ್ ತಗೊಂಡ್ ಬಂದೇವ್, ಅತ್ತೆ ಇದ್ದಿದ್ದಿಲ್ಲ, ನಾನು ಹಂಗ ಬಂದಿ ನೋಡಿ. ನಾಳೆ ಹುಡುಗರ ಕೈಯಲ್ಲಿ ಕೊಟ್ಟು ಕಳ್ಸಿದ್ರೆ ಆಕೇತ್ ಬಾ. ಹ್ಞೂ, ಅದಕ್ಕ ಹಂಗ ಬಂದಿ ನಾನು. ರೇಖಾ, ಅದೇನದ ಮಿಂಚಾತೈತಲ್ಲ ಎದ್ರ ಕಣ್ಣು, ಅಲ್ಲಿ ಬ್ಯಾಟ್ರಿ ಹೊಡಿ ಹೇಳ್ತೀನಿ. ಎಲ್ಲೈತಕ್ಕ ಏನು? ಅಯ್ಯವ್ವ, ನಾ ಎಟ್ ಕೆಟ್ಟ ಹೆದ್ರದ್ನಿ. ಏನಲ್ಲ ಅದು, ಬೆಕ್ಕದ್ ನೋಡಿ, ಕಣ್ಣೆ ಯಾಕೋ ಮಿಂಚಂಗ್ ಕಾಣತಾವ, ಅದಕ್ಕ ಬ್ಯಾಟ್ರಿ ಹೊಡಿ ಅನ್ನಿ. ಬೆಕ್ಕದೆ ನೋಡಲ್ಲಿ. ಅಯ್ಯೇ, ಬೆಕ್ಕದೆ ನೀನು ಕಣ್ಣು ಮಿಂಚಾತ ಅಂದಿದ್ದಕ್ಕೂ ನಾನು ಎಷ್ಟು ಕೆಟ್ಟ ಹೆದ್ರುಕೊಂಡ್ಬಿಟ್ನಿ. ರೇಖಾ, ಕಾಲಾಗ ಬ್ಯಾಟ್ರಿ ಹೊಡ್ಕೊಂಡು ನೋಡಿ ಹೇಳ್ತೀನಿ. ಹಾವು ಚೇಳು ಮುಂಗುಸಿ ಅವು ಇವು ಓಡಾಡ್ತಿರ್ತಾವ. ಇಲ್ಲಿ ನೋಡಿದ್ರ ಕತ್ಲೆ ಅಂದ್ರೆ ಕತ್ಲೈತೆ. ಅಲ್ಲಿಂದ ಇಲ್ಲಿ ಮಟ ಬೆಳಕೈತೆ, ಅಲ್ಲಿ ಒಂದು ಬೀದಿ ಲೈಟ್ ಕಾಣತೈತೆ, ಅಲ್ಲಿಂದ ಆ ಕಡೆ ಕತ್ಲ ಕಾಣತೈತಲ್ಲಕ್ಕ. ಅಪ್ಪಪ್ಪಪ್ಪಪ್ಪ, ನನಗಂತೂ ಈಗ ಹೆದರಿಕೆ ಆಗತೈತೆ. ರೇಖಾ, ಅದು ಬ್ಯಾಟ್ರಿ ಕೊಡಿಲ್ಲ, ನಾನು ಹುಡ್ಕೋತೀನಿ. ನೋಡಿ, ಕಾಲಾಗ ಬ್ಯಾಟ್ರಿ ಹೊಡ್ಕೊಂಡು ಬರ್ಬೇಕಂದ್ರ ಹುಳ ಉಪ್ಪಡಿ ಇದ್ದಿದ್ದು ಕಾಣ್ತೈತೆ. ಹ್ಞೂ, ಆಯ್ತಕ್ಕ. ಕಾಲಾಗ ಇರ್ಬೇಕದು ಬ್ಯಾಟ್ರಿ ಅಂದ್ರೆ ಎಲ್ಲ ಕಾಣ್ತೈತೆ. ಹಿಂಗ್ ಬ್ಯಾಟ್ರಿ ಮತ್ತೆ ಮ್ಯಾಲ ಅದು ಮಾಡಕ್ ಹೋಗ್ಬಾರ್ದು ಹಿಂಗ. ಅವ್ವ ಸುಶೀಲಕ್ಕ! ಸರೋಜಿ, ಏನಾತ? ಯಾಕೆ ಹಂಗ್ ಹೋಗತಿ? ಅಲ್ಲೋಡ್ ಸುಶೀಲಕ್ಕ, ಏನೈತೆ? ಏನೈತೆ ಅಲ್ಲಿ? ಏನ್ ಕಾಣತಿಲ್ಲ? ಸರಿ, ಬಾಯಿ ಕಡೆಗೆ ಬ್ಯಾಟ್ರಿ ಕೊಡೋದು. ಏನೈತೆ? ಅಯ್ಯೇ, ಯಾರಿಗಾದ್ರ ಹಾರ್ಟ್ ಅಟ್ಯಾಕ್ ಮಾಡ್ಸಿಟ್ಟಿಯವ ನಿನ್ನೆ. ಏನದ? ಟಾವೆಲ್ ಅದ, ಕಣ್ ಬಿಟ್ಟು ನೋಡು. ಟಾವೆಲ್? ಅಯ್ಯೋ, ಹೌದಲ್ಲಕ್ಕ. ಹಬ್ಬ, ಈಗ ಒಂದ್ ಸ್ವಲ್ಪ ಸಮಾಧಾನ ಆದಂಗ ಆತಕ್ಕ ನನಗೆ. ನೋಡಲ್ಲ, ಬಿಳೆ ಟಾವೆಲ್ ಹಾಕಿದಾರ. ಅದ ಮೆಕ್ಕೆಜೋಳ ಅವು ಇವು ಮತ್ತು ಪ್ರಾಣಿಗಳು ಓಡಾಡ್ತಿರ್ತಾವು, ಬಿಳೇದ್ ನೋಡಿದ್ರ ಓಡೋಗ್ತಾವ ಅಂತ ಹಾಕಿದ್ದಾರೆ. ನೀನು ಸಾಯಿಸ್ಬಿಡ್ತೀಯವ ನಮ್ಮನ್ನ ಒಂದಿನ, ಗೊತ್ತೈತ್ ನನಗೆ. ಒಂದ್ ಸ್ವಲ್ಪ ಧೈರ್ಯವಂತೆ ಆಗಿ ಇರೋದ್ ಕಲಿ. ಬರ್ರಿ ಇವಾಗ ಸಾಕ್. ಮತ್ತ ಹಂಗ ಕಾಣಿಸ್ತದ. ಬಾ ಬಾ, ಶಾನೆ ಅದಿ.
ತುಳಸಿ ನಿನ್ನ ಬಳಸಿ ನಮಿಪೆ ಒಲಿದು ನೀಡುವರ ದೇವಿ, ಒಲಿದು ನೀಡುವರ. ಅಚ್ಚದಳದಿ ಹೊಳೆಯುತ್ತಿರುವ ಪಚ್ಚ ಶ್ರೀ ತುಳಸಿ ದೇವಿ, ಪಚ್ಚ ಶ್ರೀ ತುಳಸಿ. ತುಳಸಿ ನಿನ್ನ ಬಳಸಿ ನಮಿಪೆ ಒಲಿದು ನೀಡುವರ ದೇವಿ, ಒಲಿದು ನೀಡುವರ. ಹರಿಯ ರಾಣಿ ಮರುಗವೇಣಿ ಪರಮ ಮಂಗಳೇ ದೇವಿ, ಪರಮ ಮಂಗಳೇ. ಕರುಣದಿಂದ ಕರುಣಿಸೆಮಗೆ, ಕರುಣದಿಂದ ಕರುಣಿಸೆಮಗೆ, ಸುರಗಿ ಸಂಪಿಗೆ ದೇವಿ, ಸುರಗಿ ಸಂಪಿಗೆ. ಕಮಲಲಾಯದ ಮಾರ ಜನನಿ ವರವ ಕೊಡು ತುಳಸಿ ದೇವಿ, ವರವ ಕೊಡು ತುಳಸಿ. ಕರವ ಮುಗಿದು ಬೇಡಿಕೊಂಬೆ ಸಲಹ ಬೇಕಮ್ಮ ತಾಯಿ, ಸಲಹ ಬೇಕಮ್ಮ. ತುಳಸಿ ನಿನ್ನ ಬಳಸಿ ನಮಿಪೆ ಒಲಿದು ನೀಡುವರ ದೇವಿ, ಒಲಿದು ನೀಡುವರ. ಮಹಾಪ್ರಸಾದ ಜನನಿ ಸರ್ವ ಸೌಭಾಗ್ಯವರ್ಧಿನಿ ಆದಿವ್ಯಾಧಿ ಹರ ನಿತ್ಯಂ ತುಳಸಿ ತ್ವಂ ನಮೋಸ್ತುತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ತುಳಸಿ ಮಾತಾ ಎಲ್ಲರಿಗೂ ಒಳ್ಳೇದು ಮಾಡು ತಾಯಿ. ಓಂ ನಮಃ ಶಿವಾಯ. ಚಂದಾಗಾತವ ಪೂಜೆ ಅಂತ್ರು. ನೆನಪ ಇದ್ದಿದ್ದಿಲ್ಲ ನಂಗೆ. ನಿಮ್ಮ ಮಾವ ಬಂದೆ ಗಿರಿಜಿ ಇವತ್ತು ತುಳಸಿ ಹಬ್ಬಲಲ್ಲೇ ಮಾಡಲ್ಲೇನಂತ ಹೇಳತೈತೆ. ಅವಾಗ ಅಂಗಳ ಸಾರಿಸಿ ಎಲ್ಲ ನಿನ್ ರಂಗೋಲಿ ಹಾಕಿದ್ದೆ, ನಾನು ಚೆಂಡು ಹೂವಿಂದ ಹಾರ ಮಾಡಿ ಎಲ್ಲ ಮಾಡೋಷ್ಟಿಗಂದ್ರೆ ಇಷ್ಟೊತ್ತಾತ್ ನೋಡಿ. ಇವ್ರಿಗೆ ನಿಂತ್ಕೊಳಕ್ಕಾಗದೆ ಅಜ್ಜ ಮೊಮ್ಮಕ್ಕಳು ಒಳಗೆ ಹೋಗಿದಾರೆ. ಹೊಟ್ಟೆ ಹಸ್ತೈತೇನೋ ಅವ್ರಿಗೆ. ಅಪ್ಪಯ್ಯ ನೋಡೋಗೋರು ಏನ್ ಮಾಡತ್ತಾರ? ಕೈ ಮುಗಿ ಬರ್ರಿ ಅಂತಂದ್ರೆ ಹಂಗ ಕೈ ಮುಗ್ದಂಗ ಮಾಡಿ ಹೋದ್ರು ನೋಡ್. ಇವ್ರ ಮೂವರಿಗೆ ಬರಾಕ್ ಹೇಳಿದ್ನಿ, ಇನ್ನೂ ಬಂದಿಲ್ಲ ನೋಡು. ಒತ್ತಿ ಮುಂಚೆ ಬರ್ರಿ ಅಂತ ಹೇಳಿನಿ, ಬರ್ತಾರ ಇಲ್ಲ ಅದು ಗೊತ್ತಿಲ್ಲ. ನಡ್ರಿ ನಡ್ರಿ. ಸರೋಜಿ, ಪೂಜೆ ಎಲ್ಲ ಆದಂಗ ಆಗೈತೆ, ನಡ್ರಿ ಜಲ್ದಿ ನಡ್ರಿ. ಗಿರ್ಜಾಕ, ಈಗ ಬರಾತೀರಿ? ಬರ್ರಿ ಬರ್ರಿ. ಎಷ್ಟೊತ್ತಿಗೆ ಬರಾಕ್ ಹೇಳಿದ್ನಿ ನಿಮ್ಗೆ? ಇರ್ಲಿ ತಗೋ, ಬಂದ್ವಲ್ಲ ಈಗ. ತಡಿ ಕೈ ಮುಗಿತೀನಿ. ಓಂ ಜೈ ತುಳಸಿ ಮಾತಾ, ಎಲ್ಲರಿಗೂ ಒಳ್ಳೇದ್ ಮಾಡು ತಾಯಿ, ಎಲ್ಲರಿಗೂ ಒಳ್ಳೇದ್ ಮಾಡು ತಾಯಿ. ಓಂ ನಮಃ ಶಿವಾಯ. ಅಕ್ಕ, ಎಲ್ರು ಆರಾಮಿದ್ದೀರಿ? ಹ್ಞೂ, ನಾವ್ ಆರಾಮಿದೀವವ್ವ. ನೀನು? ಅತ್ತೆ ಸೊಸೆ ಇಬ್ರು ಆರಾಮಿದೀವಿ ನಾವು. ನಿಮ್ದು ಹೇಳ್ರಿ ಇಲ್ಲಿ. ನೀವ್ ಯಾಕೆ ಇಷ್ಟು ಲೇಟಾಗಿ ಬಂದ್ರಿ? ಹೊತ್ತು ಮುಂಚೆ ಬರ್ರಿ ಅಂತ ಹೇಳಿಲ್ಲ? ಕತ್ತಲ್ ದಾರಿ, ಹೊತ್ತು ಮುಂಚೆ ಬಂದ್ ಹೋದ್ರೆ ಏನಾಕೈತೆ? ಪೂಜೆ ಅದು ಆದ್ಮೇಲೆ ಈಗ ಬಂದಾರ.
ಅಯ್ಯ, ಏನ್ ಕೇಳ್ತಿ ಬಿಡು ಗಿರ್ಜಕ್ಕ, ನಮ್ ಬಾಳ್ವೆ ಕತ್ತಲ್ದಾಗ ಬರೋಷ್ಟದಿಗ ಸಾಕ್ ಸಾಕಾತ್, ಬಾಳ್ ಮಜಾ ಮಜಾ ಆತ. ಈಕಿ ಸರಜಿ ಒಬ್ಳು ಎದ್ರಕೊಂತ ಎದ್ರಕೊಂಡ್ ಬಂದಾಳ, ಅಕ್ಕಿ ಸಲುವಾಗಿ ಲೇಟ್ ಆತ್ ನೋಡ್. ಇರ್ಲಿ ತಗೋ, ಈಗ ಬಂದೀವಲ್ಲ, ಖುಷಿ ಪಡು. ಅರ್ಶನ ಕುಂಕುಮ ತಗೊಂಡು ಪ್ರಸಾದ ತಗೊಂಡು ಹೋನಂತ ಜಲ್ದಿ ಬಂದೀವಿ ನಾವ್, ಇಲ್ಲ ಅಂದ್ರೆ ಕತ್ತಲ್ದಾಗ ಎಲ್ಲಿ ಬರೋದಕ್ಕಂತ ಸುಮ್ನೆ ಆಗ್ತಿದ್ದಿಲ್ಲ. ಹೌದೇನ? ಸುಮ್ನೆ ಇರ್ಬೇಕಿತ್ ಮನ್ಯಾಗ, ಯಾಕೆ ಬರಾಕ್ ಹೋಗಿದ್ರಿ? ನಾವ್ ಇಪ್ಪಟ್ ಕರೆದಿದ್ರ ಬರ್ತಿದ್ದಿಲ್ಲವ, ನಾವ್ ಹಂಗ ಗಪ್ ಚುಪ್ ಮನ್ಯಾಗ ಇರ್ತಿದ್ವಿ. ಆತಾತ, ಹೆಂಗೋ ಬಂದಿರ್ಬಿಡು, ಚಲೋ ಆತ. ರೇಖಾ, ಬರೇ ಚೂಡಿದಾರ ಇರ್ಲಿ ಬಿಡವ. ಮತ್ತೆ ಅದನ್ನ ಹೇಳಿದ್ರೆ ಏನ್ ಗಿರ್ಜಾಕ ಬರೇ ಚೂಡಿದಾರ ಬಗ್ಗೆನ ಮಾತಾಡ್ತೈತಂತಿ. ಇರ್ಲಿ ತಗೋ, ಹಿಂಗ ಚಂದ ಕಾಣತಿ. ಗಂಗಾ, ಅವ್ರಿಗೆ ಆರತಿ ಕೊಟ್ಟು ಅರ್ಶನ ಕುಂಕುಮ ಇಡವ. ಹೇಳ್ರಿ ಈಗ ಹೆಂಗಾಗೈತವ ತುಳಸಿ ಪೂಜೆ ನಮ್ದು? ಭಾರಿ ಚಂದ ಆಗೈತಕ್ಕ ಪೂಜೆ, ಹೇಳೋದ ಬೇಡ, ಅಷ್ಟ್ ಚಂದ ರೆಡಿ ಮಾಡಿರಿ. ಗಂಗಾ ಅಂತ ಸೊಸೆ ಸಿಗಾಕ ಪುಣ್ಯ ಮಾಡಿದಿ ಗಿರಿಜಕ್ಕ ನೀನು. ನೋಡು, ರಂಗೋಲಿ ಎಷ್ಟ್ ಚಂದ ಹಾಕಿದಾಳೆ. ಅರ್ಜೆಂಟ್ಲಿ ಹೇಳಕ್ ಬಂದಿದ್ ನೋಡಿ, ಎಲ್ಲ ಆ ಕಡೆ ಈ ಕಡೆ ಅವು ಕಬ್ಬಿಟ್ಟು ಬಾಳೆಕೊಂಬ ನಿಲ್ಸಿ ಹಂಗ ಪೂಜೆ ಮಾಡ್ತೀರಿ ಚೆಂಡು ಹೂವ ಇಟ್ಟಂತ ನಾನ್ ಅನ್ಕೊಂಡ್ ಬಂದ್ರೆ, ಇಲ್ಲಿ ನೋಡಿದ್ರೆ ಇಷ್ಟಕೊಂಡ್ ಪಕ ಪಕ ಲೈಟಿಂಗ್ಸ್ ಮತ್ ದೀಪ ರಂಗೋಲಿ ಎಲ್ಲಾ ಹಾಕಿ ಎಷ್ಟ್ ಚಂದ ರೆಡಿ ಮಾಡಿದಾಳ ನೋಡ್ ನಮ್ ಗಂಗಾ. ಹೇ, ಭಾರಿ ಚಂದ ಆಗೈತೆ, ಹೇಳೋದ ಬೇಡ. ಇಷ್ಟು ಅರ್ಜೆಂಟ್ ಯಾಕೆ ಮಾಡಿದ್ರಿ? ನಾಳೆಗೆ ಮಾಡಿದ್ರೆ ಹಾಕಿದಿಲ್ಲ. ಹ್ಞೂನವ, ಭಾಳ ಪುಣ್ಯ ಮಾಡಿ ನಾನು, ನಿಮ್ಗೂ ಇಂಥ ಪುಣ್ಯ ಸಿಗ್ಲಿ ಆತ. ಯಾಕೆ ಅರ್ಜೆಂಟ್ಲೆ ಮಾಡಾತೀವಂದ್ರೆ ಮತ್ ನಾಳೆಗೆ ಈಗ ಗಂಗಾ ಅಪ್ಪ ಗಂಗಾ ತಂಗಿ ಬರಾತಾರೆ, ಮತ್ ಇವತ್ತ ಮುಗ್ಸಿದ್ರ ಆಕೈತೆ. ತುಳಸಿ ಹಬ್ಬನೂ ಇವತ್ತೈತೆ. ನೆನಪ ಇದ್ದಿದ್ದಿಲ್ಲ ನನ್ಗೆ, ನಮ್ಮ ಮನೆಯವ್ರು ಬಂದು ಹೇಳ್ದಾಗ ನೆನಪಾಗೈತೆ. ಅವಾಗ ಅಂಗಳ ಸಾರಿಸಿ ಅವ್ರಿಗೆ ಕಬ್ಬು ಅವು ಬಾಳೆಕೊಂಬು ಅವು ಚೆಂಡು ಹೂ ಥರ ಕೇಳಿ ಸಾಯಂಕಾಲ ಮ್ಯಾಲ ಜೋಡ್ಸ್ಕೊಂಡಿನಿ. ಅವೆಲ್ಲ ಜೋಡಿಸ್ಕೊಂಡಾದ್ಮೇಲೆ ನಿಮ್ಗೆ ಬಂದು ಕರೆಯಾಕ ಬಂದೀನಿ ನನಗೆ ಗೊತ್ತೇನು? ಮತ್ತು ನೀವು ಇಷ್ಟು ಲೇಟ್ ಮಾಡಿ ಬಂದಿರಿ. ಆತಾತೆ, ಒಂದ್ ಸ್ವಲ್ಪ ಪ್ರಸಾದ ಊಟ ಮಾಡಿ ಬರ್ರಿ. ಹೌದೇನು? ಹ್ಞೂ, ಪಾಪ ಬಂದೋಗ್ಲಿ ತಗೋ, ಭಾಳ ದಿನ ಆತ್ ಬಂದಿದ್ದಿಲ್ಲ. ಆತಾತಕ್ಕ, ನಾವು ಪ್ರಸಾದ ಅದು ಈಗ ಊಟ ಮಾಡ್ಕೊಂಡ್ ಕುಂದ್ರಲ್ಲಕ್ಕ, ಲೇಟ್ ಆಗೈತ್. ಮೊದ್ಲ ಹೋಗಿ ಮತ್ತೆ ಊಟ ನೀಡ್ಕೊಡ್ಬೇಕು ನಮ್ಮ ಅತ್ತೆಗೆ, ನಮ್ಮ ಮನೆಯವ್ರಿಗೆ, ಹುಡುಗರಿಗೆ. ಇಷ್ಟು ರಾತ್ರಿಗೆ ಮತ್ತೆ ಎಲ್ಲಿಗೆ ಹೋಗಿದ ಅಂತ ಸುಮ್ ಸುಮ್ಮನೆ ಕೊಯ್ ಕೊಯ್ ಅಂತೈತದು. ಅದಕ್ಕೆ ಪ್ರಸಾದ ಹಂಗ ಕೈಯಾಗ ತಗೊಂಡು ತಿಂದು ಹೋಗ್ತೀವಿ ನಾವು. ಹ್ಞೂನಕ್ಕ, ಜಲ್ದಿ ಬಾ ಅಂತ ಹೇಳಿ ಕಳ್ಸಿದಾರ. ಅದಕ್ಕ ಅವ ಹೊತ್ತು ಮುಂಚೆ ಬರ್ರಿ ಅಂತ ಹೇಳಿದ್ನಿ, ನಿಮ್ಗೆ ಹೋಗಾಕು ಚಲೋ ಆಕೈತಿ. ಆತ ತಡೆಯವ, ರವೆ ಪ್ರಸಾದ ಕೊಡ್ತೀನಿ, ತಿಂದು ಹೋಗುವಂತ್ರಿ.